ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
What we say creativity, ಇದು ಪ್ರಶ್ನೆ. ಅದರ ಸ್ವರೂಪ, ಅನುಸರಣೆ, ಬರಹದಲ್ಲಿ ಅಭಿವ್ಯಕ್ತಿ ಕೊಡ್ತಕ್ಕಂಥ ರೀತಿ, ಅನೇಕ ರೀತಿಯ ಪ್ರಶ್ನೆಗಳನ್ನು ಮುಂದೆ ಇಟ್ಟುಕೊಂಡು ಈ ಕಾರ್ಯಾಗಾರವನ್ನು ಆಯೋಜಿಸಿದ್ದಾರೆ. ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ವೈದ್ಯ ಚಿಂತಕರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಒಂದಿಷ್ಟು ಮುಜುಗರ ಮತ್ತು ಭಯದ ಮಧ್ಯೆ ನಾನು ಇಲ್ಲಿ ನಿಂತ್ಕೊಂಡಿದ್ದೇನೆ. ಕುತೂಹಲನೂ ಇದೆ. ಒಂದನೇ ಕುತೂಹಲ, ಲೇಖಕರಾಗಿ ನಾವು ಸಾಹಿತಿಗಳಾಗಿ ಒಂದು ಒನ್ ಒನ್ ಇನ್ಕಂಪ್ಲೀಟ್. ಡಾಕ್ಟರ್ಸ್ ಬಗ್ಗೆ ನಮ್ಗೆ ಯಾವಾಗಲೂ ಇರುವ ಒಂದು ಕುತೂಹಲ ಅಂದ್ರೆ, ಈ ದೇಹಕ್ಕೆ ಸಂಬಂಧಪಟ್ಟ ಎಲ್ಲ ಸತ್ಯಗಳನ್ನು ನೋಡಿದ ಮೇಲೂ ಅದರ ಮಿತಿಗಳನ್ನ ತಿಳಿದುಕೊಂಡ ಮೇಲೂ ಇವರು ಕಥೆಯನ್ನೂ ಬರೆಯಬಲ್ಲರ, ಕವನವನ್ನೂ ಬರೆಯಬಲ್ಲರ, ಇದು ಯಾವಾಗಲೂ ಪ್ರಶ್ನೆ ನನಗೆ. ಆ ವಿಚಾರದಲ್ಲಿ ನನಗೆ ಈ ಸಂಪ್ರದಾಯಕ್ಕೆ ಎಳೆದಂತ ಒಬ್ಬ ಮಹತ್ವದ ಲೇಖಕ, his name is Ernest Hemingway. America ದೇಶ ಕಂಡ ಬಹಳ ದೊಡ್ಡ ಲೇಖಕ ಅರ್ನೆಸ್ಟ್ ಹೆಮಿಂಗ್ವೇ. ಅದ್ಭುತವಾದ ಸಾಹಿತ್ಯವನ್ನು ರಚನೆ ಮಾಡಿದನವನು.
ಸಮಾಜದಲ್ಲಿ ಪತ್ರಿಕೆಗಳಲ್ಲಿ ವಿಮರ್ಶೆ ಬರ್ತಾ ಇತ್ತು. ನನ್ನನ್ನು ಸೇರಿದ ಅನೇಕ ಲೇಖಕರು, ವೈದ್ಯ ಲೇಖಕರಿಗೆ ಸ್ವಲ್ಪ ಆದ್ರೂ ವಿಮರ್ಶಾ ಭಾಗ್ಯ ಸಿಗ್ತಾ ಇತ್ತು. ಹೌದಾ ಸರ್? ಈಗಿಲ್ಲ. ಅನೇಕ ಪತ್ರಿಕೆಗಳಲ್ಲಿ ವಿಮರ್ಶೆ ಕಾಣನೇ ಇರೋದಿಲ್ಲ. ಇದ್ರೂ ಕೂಡ ವೈದ್ಯ ಲೇಖಕರಿಗೆ ಅಲ್ಲಿ ಯಾವುದೇ ಜಾಗವಿಲ್ಲ. ಸೊ ಆ ದೃಷ್ಟಿಯಿಂದ ನನ್ನ ಮನವಿ, ಇಲ್ಲಿರ್ತಕ್ಕಂಥ ಎಲ್ಲ ವೈದ್ಯ ಮಿತ್ರರು, ನನ್ನ ಲೇಖಕ ಮಿತ್ರರಿದ್ದೇವೆ, ದಯಮಾಡಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.